ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನೋಡ್ತಿದ್ದೀರಾ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇಂದು ನಾನು ಕುಮಟಾದ ಮಣಕಿ ಗ್ರೌಂಡಿನಲ್ಲಿ ನಡೀತಿರೋ ದಸರಾ ಸ್ವದೇಶಿ ಹಬ್ಬದ ಸಂದರ್ಭದಲ್ಲಿ ಸತೀಶ್ ನಾಗೂರಿನವರು ಆಯುರ್ವೇದಿಕ್ ಕಂಪನಿಯ ನೈಸರ್ಗಿಕ ಪದಾರ್ಥಗಳಿಂದ ತಯಾರಿಸುವಂಥ ದಿನನಿತ್ಯ ಬಳಸುವಂಥ ಸೋಪು, ಎಣ್ಣೆ, ಉದುಬತ್ತಿ, ಶ್ಯಾಂಪು, ಪೇಸ್ಟು ಇನ್ನಿತರೆ ವಸ್ತುಗಳನ್ನು ತಂದಿದ್ದಾರೆ.
ಒಂದೇ ಮಿನಿಟ್, ಅಲ್ಲಿ ಅಲ್ಲಿರ.
ನೋಡೋಣ ಬನ್ನಿ ಸ್ನೇಹಿತರೆ, ಅವರ ಹತ್ರನೇ ಎಲ್ಲ ಮಾಹಿತಿಯನ್ನು ತಿಳಿಯೋಣ. ಹೇಳಿ ಸತೀಶ್ ಅವರೇ.
Hello sir.
Company.
ಹಾಂ.
ಈ ಕಂಪನಿಯಲ್ಲಿ ಕಡ್ಲೆಟ್ ಸೋಪ್ ಬರ್ತದೆ. ಕಡ್ಲೆಟ್ ಸೋಪು ಸ್ಕಿನ್ನಿಗೆ ಒಳ್ಳೆಯದು. ಅಂದ್ರೆ ಸ್ಕಿನ್ನು ಸಾಫ್ಟ್ ಆಗ್ತದೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗ್ತದೆ, ಮತ್ತು ಸ್ಕಿನ್ನಲ್ಲಿ ಅಲರ್ಜಿ ಇದ್ರೂ ಕೂಡ ಕಡಿಮೆ ಆಗ್ತದೆ, ಮತ್ತು ಸ್ಕಿನ್ನಲ್ಲಿ ಕೆಲವರಿಗೆ ಬೇಗ ಕಡಿಮೆ ಆಗ್ತದೆ. ಆಮೇಲೆ ಇದು ಗ್ಲೋವಿಂಗ್ ಕೂಡ ಆಗ್ತದೆ. ಮತ್ತು ರಕ್ತಚಂದನ ಸೋಪ್ ಇದೆ. ಮೊಡವೆ ಕಲೆ ಮತ್ತು ಡಾರ್ಕ್ ಸರ್ಕಲ್ಲು ಮತ್ತು ಇಂಥವೆಲ್ಲನೂ ಕೂಡ ರಿಮೂವ್ ಆಗ್ತದೆ. ಮತ್ತು ಇದು ಒಳ್ಳೆ ಚೆನ್ನಾಗಿದೆ. ಮತ್ತು ಅಲೋವೆರಾ ಸೋಪ್ ಇದೆ. ಮತ್ತು ಇದು ಮಸ್ಕಿಟೋ ಲಿಕ್ವಿಡ್ ಇದೆ ಸರ್. ಮಸ್ಕಿಟೋ ಲಿಕ್ವಿಡ್ ಅಲ್ಲಿ ತುಳಸಿ, ನೀಲಗಿರಿ ಎಣ್ಣೆ ಮತ್ತು ಕರ್ಪೂರ ಇಂಗ್ರೀಡಿಯೆಂಟ್.
ಓಕೆ ಓಕೆ ಸರ್. ಮತ್ತೆ Okay sir.
ಇದು ಮಸ್ಕಿಟೋ ಕೋಲ್. ಇದು ಲೆಮನ್ ಗ್ರಾಸ್, ತುಳಸಿ ಮತ್ತು ನೀಮ್ ಹಾಕಿ ಮಾಡಿರೋದು.
ಓಕೆ. ಹಾಂ.
ಎಲ್ಲ ಹರ್ಬಲ್ ಪ್ರಾಡಕ್ಟ್, ಒಳ್ಳೆ ರಿಸಲ್ಟ್.
ಎಲ್ಲ ಕಂಪ್ನಿ ಪ್ರಾಡಕ್ಟ್ ಅಲ್ಲ ಸರ್?
ಎಲ್ಲ ಸದ್ಗುರು ಆಯುರ್ವೇದ ಪ್ರಾಡಕ್ಟ್, ಒಳ್ಳೆ ರಿಸಲ್ಟ್ ಇದೆ.
ಸದ್ಗುರು.
ಮತ್ತೆ ನಮ್ಮಲ್ಲಿ ಧೂಪ ಬರ್ತದೆ, ಅಲೋವೆರಾ ಶಾಂಪೂ, ಕಂಡೀಷನರ್ ಬರ್ತದೆ.
ಹಾಂ.
ಎಲ್ಲ ಒಳ್ಳೆ ರಿಸಲ್ಟ್ ಇದೆ sir.
Okay sir, thank you sir, ಎಲ್ಲ ನಿಮ್ಮ ಮಾಹಿತಿಗೆ ನಮಸ್ಕಾರ, ಧನ್ಯವಾದಗಳು.